ಅವ್ರ ವಿರುದ್ಧನೂ ಕೂಡ FIR ದಾಖಲಾಗಿದೆ ಸರ್. ಅವ್ರ ಪಾತ್ರನೂ ಇದೆ ಸರ್ ವಿಡಿಯೋ ಹಂಚಿಕೆ.
ಗೊತ್ತಿಲ್ಲ, ಅದು ಇನ್ವೆಸ್ಟಿಗೇಷನ್ ಮಾಡೋರು ಆ, ಮಾಡಿದ ಮೇಲೆ ಹೇಳ್ತಾರೆ. ಇನ್ವೆಸ್ಟಿಗೇಷನ್ ಆದ್ಮೇಲೆ ಹೇಳ್ತಾರೆ. ಅವರಿಗೆ ಕಂಪ್ಲೇಂಟ್ ಕೊಟ್ಟಿದೆ ಕೊಟ್ಟಿದ್ದಾರೆ ಅಂತೇಳಿ ಅವರಿಗೆ FIR ಮಾಡಿದ್ದಾರೆ. ಆ, ತನಿಖೆ ಮಾಡ್ತಾರೆ. ತನಿಖೆಯಲ್ಲಿ ಏನಾದರೂ ಕೂಡ ಅವರದ್ದು ಪಾತ್ರ ಇದೆ ಅಂತ ಹೇಳಿದ್ರೆ ಏನು ಕಾನೂನಿನ ಪ್ರಕಾರ ಕ್ರಮ ತಗೋಬೇಕು ಅದು ತಗೊಳ್ತಾರೆ.
Preetham Gowda ಅವ್ರ ವಿರುದ್ಧನೂ ಕೂಡ FIR ದಾಖಲಾಗಿದೆ ಸರ್. ಅವ್ರ ಪಾತ್ರನೂ ಇದೆ ಸರ್ ವಿಡಿಯೋ ಹಂಚಿಕೆ.
ಗೊತ್ತಿಲ್ಲ, ಅದು ಇನ್ವೆಸ್ಟಿಗೇಷನ್ ಮಾಡೋರು ಆ, ಮಾಡಿದ ಮೇಲೆ ಹೇಳ್ತಾರೆ. ಇನ್ವೆಸ್ಟಿಗೇಷನ್ ಆದ್ಮೇಲೆ ಹೇಳ್ತಾರೆ. ಅವರಿಗೆ ಕಂಪ್ಲೇಂಟ್ ಕೊಟ್ಟಿದೆ ಕೊಟ್ಟಿದ್ದಾರೆ ಅಂತೇಳಿ ಅವರಿಗೆ FIR ಮಾಡಿದ್ದಾರೆ. ಆ, ತನಿಖೆ ಮಾಡ್ತಾರೆ. ತನಿಖೆಯಲ್ಲಿ ಏನಾದರೂ ಕೂಡ ಅವರದ್ದು ಪಾತ್ರ ಇದೆ ಅಂತ ಹೇಳಿದ್ರೆ ಏನು ಕಾನೂನಿನ ಪ್ರಕಾರ ಕ್ರಮ ತಗೋಬೇಕು ಅದು ತಗೊಳ್ತಾರೆ.
Preetham Gowda ಅವ್ರ ವಿರುದ್ಧನೂ ಕೂಡ FIR ದಾಖಲಾಗಿದೆ ಸರ್. ಅವ್ರ ಪಾತ್ರನೂ ಇದೆ ಸರ್ ವಿಡಿಯೋ ಹಂಚಿಕೆ.
ಗೊತ್ತಿಲ್ಲ, ಅದು ಇನ್ವೆಸ್ಟಿಗೇಷನ್ ಮಾಡೋರು ಆ, ಮಾಡಿದ ಮೇಲೆ ಹೇಳ್ತಾರೆ. ಇನ್ವೆಸ್ಟಿಗೇಷನ್ ಆದ್ಮೇಲೆ ಹೇಳ್ತಾರೆ.
ಅವ್ರ ವಿರುದ್ಧನೂ ಕೂಡ FIR ದಾಖಲಾಗಿದೆ ಸರ್. ಅವ್ರ ಪಾತ್ರನೂ ಇದೆ ಸರ್ ವಿಡಿಯೋ ಹಂಚಿಕೆ.
ಗೊತ್ತಿಲ್ಲ, ಅದು ಇನ್ವೆಸ್ಟಿಗೇಷನ್ ಮಾಡೋರು ಆ, ಮಾಡಿದ ಮೇಲೆ ಹೇಳ್ತಾರೆ. ಇನ್ವೆಸ್ಟಿಗೇಷನ್ ಆದ್ಮೇಲೆ ಹೇಳ್ತಾರೆ. ಅವರಿಗೆ ಕಂಪ್ಲೇಂಟ್ ಕೊಟ್ಟಿದೆ ಕೊಟ್ಟಿದ್ದಾರೆ ಅಂತೇಳಿ ಅವರಿಗೆ FIR ಮಾಡಿದ್ದಾರೆ. ಆ, ತನಿಖೆ ಮಾಡ್ತಾರೆ. ತನಿಖೆಯಲ್ಲಿ ಏನಾದರೂ ಕೂಡ ಅವರದ್ದು ಪಾತ್ರ ಇದೆ ಅಂತ ಹೇಳಿದ್ರೆ ಏನು ಕಾನೂನಿನ ಪ್ರಕಾರ ಕ್ರಮ ತಗೋಬೇಕು ಅದು ತಗೊಳ್ತಾರೆ.
Preetham Gowda ಅವ್ರ ವಿರುದ್ಧನೂ ಕೂಡ FIR ದಾಖಲಾಗಿದೆ ಸರ್. ಅವ್ರ ಪಾತ್ರನೂ ಇದೆ ಸರ್ ವಿಡಿಯೋ ಹಂಚಿಕೆ.
ಗೊತ್ತಿಲ್ಲ, ಅದು ಇನ್ವೆಸ್ಟಿಗೇಷನ್ ಮಾಡೋರು ಆ, ಮಾಡಿದ ಮೇಲೆ ಹೇಳ್ತಾರೆ. ಇನ್ವೆಸ್ಟಿಗೇಷನ್ ಆದ್ಮೇಲೆ ಹೇಳ್ತಾರೆ. ಅವರಿಗೆ ಕಂಪ್ಲೇಂಟ್ ಕೊಟ್ಟಿದೆ ಕೊಟ್ಟಿದ್ದಾರೆ ಅಂತೇಳಿ ಅವರಿಗೆ FIR ಮಾಡಿದ್ದಾರೆ. ಆ, ತನಿಖೆ ಮಾಡ್ತಾರೆ. ತನಿಖೆಯಲ್ಲಿ ಏನಾದರೂ ಕೂಡ ಅವರದ್ದು ಪಾತ್ರ ಇದೆ ಅಂತ ಹೇಳಿದ್ರೆ ಏನು ಕಾನೂನಿನ ಪ್ರಕಾರ ಕ್ರಮ ತಗೋಬೇಕು ಅದು ತಗೊಳ್ತಾರೆ.
Preetham Gowda ಅವ್ರ ವಿರುದ್ಧನೂ ಕೂಡ FIR ದಾಖಲಾಗಿದೆ ಸರ್. ಅವ್ರ ಪಾತ್ರನೂ ಇದೆ ಸರ್ ವಿಡಿಯೋ ಹಂಚಿಕೆ.
ಗೊತ್ತಿಲ್ಲ, ಅದು ಇನ್ವೆಸ್ಟಿಗೇಷನ್ ಮಾಡೋರು ಆ, ಮಾಡಿದ ಮೇಲೆ ಹೇಳ್ತಾರೆ. ಇನ್ವೆಸ್ಟಿಗೇಷನ್ ಆದ್ಮೇಲೆ ಹೇಳ್ತಾರೆ.